ಸ್ವಚ್ಛ, ಹಸಿರು ಮತ್ತು ಆರೋಗ್ಯಕರ ಸಂರಕ್ಷಿಸಲು ನಾನು ಪ್ರತಿಜ್ಞೆ ಮಾಡುತ್ತೇನೆ. ತ್ಯಾಜ್ಯವನ್ನು ಕಡಿಮೆ ಮಾಡುವುದು, ಶಕ್ತಿ ಮತ್ತು ನೀರನ್ನು ಸಂರಕ್ಷಿಸುವುದು ಸುತ್ತೇನೆ. ಒಟ್ಟಾಗಿ ನಾನು ಬದಲಾವಣೆಯನ್ನು ತರಲು ಮತ್ತು ಮುಂದಿನ ಪೀಳಿಗೆಗೆ ಆರೋಗ್ಯ.
ಪರಿಸರ ಬಗ್ಗೆ ಅರಿವು ಮೂಡಿಸಲು ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆ. ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾಸಾಚರಣೆ. ವಿಷಾನಿಲ ಉಸಿರಾಟ ಸಾವಿನೊಂದಿಗೆ ಸರಸಾಟ ಘೋಷವಾಕ್ಯದಡಿ ಕಾರ್ಯಕ್ರಮ. ದೇವನಹಳ್ಳಿ ತಾಲೂಕಿನ ಲಾರಿ ಮಾಲೀಕರು, ಕ್ರಷರ್ ಮಾಲೀಕರು, ವಾಹನ ಚಾಲಕರು ಭಾಗಿ. ವಾಯುಮಾಲಿನ್ಯದಿಂದ ಪರಿಸರಕ್ಕೆ ಆಗುವಂತಹ ತೊಂದರೆಗಳ ಬಗ್ಗೆ ಅರಿವು. ಅಧಿಕಾರಿಗಳಿಂದ ಮತ್ತು ಸಾರ್ವಜನಿಕರಿಂದ ಪರಿಸರವನ್ನು ಕಾಪಾಡುತ್ತೇವೆ ಎಂದು ಪ್ರತಿಜ್ಞೆ. ಪರಿಸರವನ್ನು ಉಳಿಸಲು ಎಲ್ಲ ಸಾರ್ವಜನಿಕರ ಪಾತ್ರ ಅಗತ್ಯ ಎಂದ ಸಾರಿಗೆ ಅಧಿಕಾರಿಗಳು. ಕಾರ್ಯಕ್ರಮದಲ್ಲಿ ಸಾರಿಗೆ ನಿಯಮಗಳನ್ನು ಪಾಲಿಸಲು ಅಧಿಕಾರಿಗಳಿಂದ ಸೂಚನೆ. ಕಾರ್ಯಕ್ರಮದಲ್ಲಿ ಗಣ್ಯರು, ಇಲಾಖಾ ಅಧಿಕಾರಿಗಳು, ಸಾರ್ವಜನಿಕರು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸಾರಿಗೆ ಇಲಾಖೆಯಲ್ಲಿ ಕಾರ್ಯಕ್ರಮ.
ವಾಹನಗಳ ಮಾಲೀಕರಿಗೆ, ಚಾಲಕರಿಗೆ ಒಂದು ತಿಳುವಳಿಕೆ ನೀಡಿ ವಾಯುಮಾಲಿನ್ಯದಿಂದ ನಮ್ಮ ಪರಿಸರಕ್ಕೆ ಆಗುವಂತಹ ಒಂದು ದುರಂತವನ್ನು ತಪ್ಪಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ಪ್ರಯತ್ನ ಪಡೋಣ. ಅದೇ ರೀತಿ ಇತ್ತೀಚೆಗೆ ಕರ್ನೂಲ್ ಆದಂತಹ ಒಂದು ಅಪಘಾತದ ಹಿನ್ನೆಲೆಯಲ್ಲಿ ನಾವು ದೇವನಹಳ್ಳಿಯಿಂದ ನಾವು ಮತ್ತು ನಮ್ಮ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರು ನಾವೇ ಕರ್ನೂಲ್ಗೆ ಹೋಗ್ಬಿಟ್ಟು ಸ್ವತಃ ಸ್ವತಃ ಅವರ ವಾಹನ ತಪಾಸಣೆ ಮಾಡಿ ಅವರ ನೋವನ್ನು ಹಂಚಿಕೊಂಡು ಅವ್ರಿಗೇನು ಬೇಕಂತ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಆದಂಥ ವ್ಯವಸ್ಥೆನ ಮಾಡೋಕ್ಕೆ ಪ್ರಯತ್ನ ಪಟ್ಟು ನಾ ಆ ವರದಿ ನಾವು ಸರ್ಕಾರಕ್ಕೆ ಮತ್ತು ಮಾಧ್ಯ ಮಾಧ್ಯಮದವ್ರಿಗೂ ಸಹ ನೀಡಿದ್ದೇವೆ. ಇನ್ನು ಮುಂದೆ ಇಂತಹ ಒಂದು ದುರಂತ ನಮ್ಮಲ್ಲಿ ಸಂಭವಿಸ್ತಿರಲಿ, ಲಾರಿ ಮಾಲೀಕರಾಗಲಿ ಬಸ್ ಮಾಲೀಕರ ತಮ್ಮ ತಮ್ಮ ದಾಖಲಾತಿಯನ್ನು ಸರಿ ಇಟ್ಕೊಂಡು ಪರಿಸರವನ್ನು ಕಾಪಾಡೋದು ನಮ್ಮ ನಮ್ಮೆಲ್ಲರ ಕರ್ತವ್ಯ ಅಂತ ತಿಳಿಸಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ಇದು ಈ ನವಂಬರ್ ಮಾಸದಲ್ಲಿ ಕನ್ನಡ ಕನ್ನಡ ರಾಜ್ಯೋತ್ಸವದೊಂದಿಗೆ ಈ ಒಂದು ವಾಯುಮಾಲಿನ್ಯ ಮಾಸಾರ ಮಾಸಾಚರಣೆ ಕೂಡ ಆಚರಣೆ ಮಾಡ್ತಿದ್ದೀವಿ ಸಾರಿಗೆ ಇಲಾಖೆಯಿಂದ.